Welcome back to my YouTube channel. Friends, ನಾನಿವತ್ತು ಸಿರಿಧಾನ್ಯಗಳಲ್ಲಿ ಒಂದಾದಂಥ ನವಣೆದು ಇಡ್ಲಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇದು. ನಾವು ಮಾಮೂಲಿ ಇಡ್ಲಿನ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಲ್ಲಿ ಇದನ್ನು ಉಪಯೋಗಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಒಂದು ಬೆಳಗ್ಗೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಈ ನವಣೆಯನ್ನು ನೆನೆ ಇಟ್ಟಿದ್ದೆ. ಸ್ವಲ್ಪ ಗಟ್ಟಿ ಇದನ್ನು ಹತ್ತು ಗಂಟೆ ನೆನೆ ಇಟ್ಕೊಂಡ್ರೆ ನಾವಿಲ್ಲಿ ಸಾಯಂಕಾಲ ರುಬ್ಬಕ್ಕೆ ಸರಿಯಾಗುತ್ತೆ. ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಹೊತ್ತು ನೆನೆಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ ಮುಂಚೆ. ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ರೈಸ್ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಅವಲಕ್ಕಿನೂ ಹಾಕ್ಕೋಬೋದು, ಮಂಡಕ್ಕಿನೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ರೈಸನ್ನು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ರುಬ್ಕೋತಾ ಇದ್ದೀನಿ. ಇಲ್ಲಿ ನೀವು ಯಾವ ಪ್ರಮಾಣದಲ್ಲಿ ತಗೋಬೇಕು ಅಂದರೆ, ನೀವು ಉದ್ದಿನಬೇಳೆನ ಒಂದು ಬೌಲ್ ತೊಗೊಂಡ್ರೆ ಒಂದು ಮುಕ್ಕಾಲು ಬೌಲ್, ಒಂದು ಮುಕ್ಕಾಲು ಬೌಲಷ್ಟು ನೀವು ಈ ನವಣೆನ ತಗೋಬೇಕಾಗತ್ತೆ. ನೀವು ಬೇಕಂದರೆ ಸಮ ಪ್ರಮಾಣದಲ್ಲೂ ಕೂಡ ತಗೋಬೋದು. ಉದ್ದಿನಬೇಳೆ ಸ್ವಲ್ಪ ತಿನ್ನೋಕ್ಕಾಗದೇ ಇದ್ದವರು ಸ್ವಲ್ಪ ನಾವು ನವಣೆನ ಜಾಸ್ತಿ ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು, ಟೀ ಕುಡಿ ಕಪ್ ಆಗುವಷ್ಟು, ಸ್ವಲ್ಪ ದೊಡ್ಡದು ತಿಂಡಿ ತಿನ್ನೋ ಚಟ್ನಿ ಕಪ್ಪಲ್ಲಿ ಒಂದು ಕಪ್ಪು ನಾನು ಉದ್ದಿನಬೇಳೆ ನೆನೆ ಇಟ್ಕೊಂಡಿದ್ದೆ. ಹಾಗಾಗಿ ಅಲ್ಲಿ ನಾನು ನವಣೆನೂ ಕೂಡ ಎರಡು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿ ಇರಬೇಕದು. ಇಡ್ಲಿ ಹಿಟ್ಟಿನ ಹದ ಇರುತ್ತಲ್ಲ, ಇಡ್ಲಿ ರವೆ ಇರುತ್ತಲ್ಲ, ಆ ರೀತಿ ಬರಬೇಕದು. ತುಂಬ ಏನು ರುಬ್ಬೋದಾಗ ಬೇಕಾಗಲ್ಲ ಅದಕ್ಕೆ. ಈಗ ಇದಕ್ಕೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಈ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಬೇಗ ಹುಳಿ ಬರಲ್ಲ. ಆದಷ್ಟು ಬೇಗನೆ ನಾವು ಇದನ್ನು ರುಬ್ಬಿ ಇಟ್ಕೋಬೇಕಾಗುತ್ತೆ. ಇಲ್ಲಾಂದರೆ ಇಡ್ಲಿ ಸ್ವಲ್ಪ ಗಟ್ಟಿಯಾಗುತ್ತೆ. ಇದನ್ನು ನೀಟಾಗಿ ಉದ್ದಿನಬೇಳೆ ಎಲ್ಲ ಮಿಕ್ ಹಿಟ್ಟನ್ನು ರುಬ್ಬಿ ಉದ್ದ ಹಿಟ್ಟೆಲ್ಲ ಮಿಕ್ಸ್ ಆಗಬೇಕಲ್ಲ ಅದರ ಜೊತೆಗೆ, ಹಾಗಾಗಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಇದು ಈ ಮಾಮೂಲಿ ಇಡ್ಲಿ ಹಿಟ್ಟಿನ ಹದಕ್ಕಿದ್ರೆ ಸಾಕು. ನೋಡಿ, ಈ ರೀತಿಯಲ್ಲಿ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ನಾವು ಮಾಮೂಲಿ ಯಾವಾಗಲೂ ಇಡ್ಲಿ ರವೆ ಇಡ್ಲಿ ತಿಂದು ಬೇಜಾರಾಗಿರುತ್ತಲ್ಲ, ಆವಾಗ ನಾವು ಈ ಥರ ಡಿಫ್ರೆಂಟಾಗಿ ಮಾಡಿಕೊಂಡು ತಿನ್ಕೋಬೋದು. ಸ್ವಲ್ಪ ನಾನೀಗ ಚಳಿಗಾಲ ಇರೋದ್ರಿಂದ ಉಪ್ಪನ್ನು ಕೂಡ ಇವಾಗಲೇ ಮಿಕ್ಸ್ ಮಾಡಿ ಇಡ್ತೀನಿ. ಹಾಗಾದ್ರಿಂದ ಸ್ವಲ್ಪ ಹುಳಿ ಬೇಗ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂಥೇಳಿ. ಇತ್ತಿತ್ತಲಾಗೆ ಎಲ್ಲರೂ ಆರೋಗ್ಯದ ಕಡೆ ಗಮನ ಜಾಸ್ತಿ ಹರಿಸೋದ್ರಿಂದ ಈ ಥರ ಡಿಫ್ರೆಂಟಾಗಿ ಸಿರಿಧಾನ್ಯಗಳಲ್ಲಿ ಸುಮಾರು ಧಾನ್ಯಗಳನ್ನು ಉಪಯೋಗಿಸ್ಕೊಂಡು ಇಡ್ಲಿನೂ ದೋಸೆನೂ ಎಲ್ಲನೂ ಮಾಡ್ಕೋಬೋದು. ಹಾಗೆ ಮಾಡಿಕೊಂಡು ನಮ್ಮ ಆರೋಗ್ಯನೂ ಕೂಡ ನಾವು ಚೆನ್ನಾಗಿ ಇಟ್ಕೋಬೋದು. ಒಂದು ಸಲ ನಾವು ಟೇಸ್ಟು ನಮ್ಗೆ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಿಂದೆ ಎಲ್ಲ ನವಣೆ ಅನ್ನನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ವಿ ನಾವು. ಈ ರೀತಿಯಾಗಿ ನಾನು ನಿನ್ನೆ ಮುಚ್ಚಿ ಇಟ್ಟಿದ್ದೆ. ಈಗ ಬೆಳಗ್ಗೆ ನಾನು ಬೆಳಗ್ಗೆ ಹಿಟ್ಟನ್ನು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹುಳಿ ಬಂದಿದೆ ನೋಡಿ. ನೀವು ತುಂಬ ಹುಳಿ ಬರದಿದ್ದರೆ ಸ್ವಲ್ಪ ಇಲ್ಲಿ ನೀವು ಸೋಡಾನು ಕೂಡ ಹಾಕೋಬೋದು, ನಾನು ಹಾಕಿಲ್ಲ, ಹುಳಿ ಬಂದಿದೆ. ಈ ರೀತಿಯಾಗಿ ತುಂಬಾ ಮಿಕ್ಸ್ ಮಾಡಬಾರ್ದು, ಅದು ಹಿಟ್ಟು ಹುಳಿ ಹೋಗ್ಬಿಡುತ್ತೆ. ನಾನಿಲ್ಲೊಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ ನೋಡಿ. ಈಗ ಇಡ್ಲಿನ ಹಿಟ್ಟಕ್ಕೆ ಇಡ್ಲಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗಿನ ಮಕ್ಕಳಿಗೆ ನವಣೆ ಅಂದ್ರೇ ಗೊತ್ತಿಲ್ಲ. ಅವಾಗೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲ ನಮ್ಮ ಮನೇಲಿ ಅಮ್ಮ ಅಂದ್ರೆಲ್ಲ ನವಣೆ ಅನ್ನ ಮಾಡ್ತಾಯಿದ್ರು, ತುಂಬ ಪಾಯಸ ಎಲ್ಲ ಮಾಡ್ತಾಯಿದ್ರು. ಅವಾಗ ನಾವೆಲ್ಲ ತುಂಬ ಯೂಸ್ ಮಾಡಿದ್ದೀವಿ, ಅವಾಗ ಚಿಕ್ಕವರಿದ್ದಾಗೆಲ್ಲ ತಿಂದಿದ್ದೀವಿ ಇದನ್ನು. ಈಗಿನ ಮಕ್ಕಳಿಗೆ ಇದೆಲ್ಲ ಗೊತ್ತೇ ಇಲ್ಲ. ಹೀಗೆ ನಾವು ನಾವೇ ಅಮ್ಮಂದಿರಾಗಿ ಮಕ್ಕಳಿಗೆಲ್ಲ ಪರಿಚಯ ಮಾಡಿಕೊಡ್ಬೇಕು. ಹಾಗಾಗಿ ಈ ರೀತಿ ಡಿಫ್ರೆಂಟಾಗಿ ತಿಂಡಿಗಳನ್ನು ಮಾಡಿಕೊಟ್ರೆ ಅವರು ಖುಷಿ ಪಡ್ತಾರೆ ತಿನ್ನೋಕ್ಕೆ, ಡಿಫ್ರೆಂಟಾಗಿದೆ ಅಂಥೇಳಿ. ಈ ರೀತಿಯಾಗಿ ಹಾಕಿ ಇದು ಪಾಯಸನೂ ತುಂಬಾ ಚೆನ್ನಾಗಾಗುತ್ತೆ, ನವಣೆದು ಪಾಯಸನೂ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಇಡ್ಲಿ ಮಾಡ್ತಾರೆ, ದೋಸೆ ಮಾಡ್ತಾರೆ, ಪಡ್ಡು. ನಾನು ಈಗ ಮುಂಚೆ ಒಂದು ಸಿರಿಧಾನ್ಯಗಳ ದೋಸೆ ಜೊತೆಗೆ ಇದನ್ನು ಕೂಡ ಹಾಕಿದ್ದೀನಿ. ಈಗ ಇದೆ ಎಲ್ಲ ನಾನು ಹಾಕಿದ್ದೀನಿ ಪಾತ್ ಇಡ್ಲಿಗೆ. ಇದನ್ನು ನಾನೀಗ ಇಡ್ಲಿ ಪಾತ್ರೆಯಲ್ಲಿ ಬೇಯೋಕ್ಕೆ ಇಡ್ತೀನಿ. ಒಂದು ಹದಿನೈದು ನಿಮಿಷ ಬೇಯೋಕ್ಕೆ ಬಿಡಬೇಕಾಗುತ್ತೆ ಇದನ್ನು. ದೊಡ್ಡ ಪಾತ್ರೆ ಇರೋದ್ರಿಂದ, ತುಂಬ ಹಾಕಿರೋದ್ರಿಂದ ನಾನು ಒಂದೇ ಸಲಕ್ಕೆ ಹಾಕಿರೋದು. ಈಗ ಇದನ್ನು ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀಟಾಗಿ ಬೇಯಲಿಕ್ಕೆ ಬಿಡಬೇಕಾಗತ್ತೆ. ಈಗ ರೆಡಿಯಾಗಿದೆ ನೋಡಿ. ಇಲ್ಲಿ ಬಿಸಿದೆ ತಿಂದರೆ ಸ್ವಲ್ಪ ಸಾಫ್ಟಾಗಿರುತ್ತೆ, ಪೂರ್ತಿ ತಣ್ಣಗಾಗಿ ತಿನ್ನೋಕೆ ಹೋದರೆ ಸ್ವಲ್ಪ ಗಟ್ಟಿಯಾಗುತ್ತೆ. ನಾವು ಯಾವಾಗಲೂ ಬಿಸಿ ಬಿಸಿದೇ ತಿಂತಾ ಇರಬೇಕು. ಹೀಗೆ ಬಿಸಿ ಬಿಸಿ ಇಡ್ಲಿ ನೋಡಿ ಈಗ ಎಷ್ಟು ಸಾಫ್ಟಾಗಿದೆ ಅಂಥೇಳಿ. ಸ್ವಲ್ಪ ತಣ್ಣಗಾದ್ಮೇಲೆ ಚೂರು ಗಟ್ಟಿಯಾಗುತ್ತೆ, ಹಾಗಾಗಿ ಬಿಸಿದೇ ತಿಂದರೆ ಸಾಫ್ಟಾಗಿರುತ್ತೆ. ನೋಡಿ ಇದ್ರಲ್ಲ ಫ್ರೆಂಡ್ಸ್, ಹಾಗಾದರೆ ನವಣೆ ಇಡ್ಲಿ ಯಾವ ರೀತಿ ಮಾಡಿದ್ದೀವಿ ಅಂತ ನೀವು ಒಂದು ಸಲ ಟ್ರೈ ಮಾಡಿ. ನವಣೆ ಇಡ್ಲಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ. Thank you.